ದುಡ್ಡುಂಟಲ್ಲ.
ಒಂದ್ ಸಾವಿರದ ನಾಲ್ನೂರು, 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 ಐನೂರು ಬಿಡ್ತಂಡು.
ಆಯ್ತು ನಾಲ್ನೂರು, ಆಯ್ತು ನಾಲ್ನೂರು ಅಷ್ಟೇ ಆಯ್ತು ನಾಲ್ನೂರು.
ಒಂದು ಸಾವಿರದ ನಾಲ್ನೂರು, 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 ರಡ್ಡು ನಾಲ್ನೂರು, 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 ಒಂದು ಸಾವಿರದ ನಾಲ್ನೂರು, ಐನೂರು ಬಿಡ್ತಂಡು. ಒಂದು ಸಾವಿರದ ನಾಲ್ನೂರು, ಐನೂರು, ಐನೂರು ಬಿಡ್ತಂಡು.
ನೂರು ರೂಪಾಯಿ, ನೂರು ಕೊಡ್ಪ ನೋಡು.
ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಲ್ಪೆ ಬಂದರು ಹಾಗೂ ಮಲ್ಪೆಯ ಮೀನುಗಾರಿಕೆಯ ವಿವಿಧ ದೃಶ್ಯಗಳನ್ನು ಇವತ್ತು ತೋರಿಸ್ತಾ ಇದ್ದೇನೆ. ಬನ್ನಿ, ಈಗ ನಾನು ಹೋಗ್ತಾ ಇರೋದು ಮಲ್ಪೆಗೆ, ನಿಮಗೂ ಕೂಡ ತೋರಿಸೋಣ ಬನ್ನಿ.
Udupi ಜಿಲ್ಲೆಯ ಅತ್ಯಂತ ಪ್ರಸಿದ್ಧ ಬಂದರು. ಅಷ್ಟು ಮಾತ್ರವಲ್ಲ, ಇಡೀ ನಮ್ಮ ದೇಶದಲ್ಲಿಯೇ ಅತ್ಯಧಿಕ ಮೀನುಗಳು ಬರುವ ಬಂದರು ಕೂಡ ಮಲ್ಪೆ ಬಂದರು. ಅಂತಾರಾಷ್ಟ್ರೀಯ ಮಟ್ಟದ ಮೀನುಗಾರಿಕೆ ಮಣ್ ಬಂದರು ಕೂಡ ಇದೇ ಮಲ್ಪೆ ಬಂದರು. ಹೌದು, ಈ ಬಂದರಿಗೆ ಆಗಿದೆ ಇವತ್ತು ನಾನು ಭೇಟಿ ನೀಡ್ತಾ ಇರುವುದು. ಈಗ ನೀವು ನೋಡ್ತಾ ಇರುವ ದೃಶ್ಯ ಕೂಡ ಅದೇ, ಮಲ್ಪೆ ಬಂದರ್ನ ಎಂಟ್ರೆನ್ಸ್ನಲ್ಲಿ ಹೋಗ್ತಾ ಇದ್ದೇನೆ. ಮಲ್ಪೆಯ ಪ್ರತಿಯೊಂದು ದೃಶ್ಯವನ್ನು ನನಗೆ ಚಿತ್ರೀಕರಿಸಲು ಸಾಧ್ಯವಾಗಲಿಲ್ಲ, ಆದರೂ ಕೂಡ ಕೆಲವೊಂದು ದೃಶ್ಯಗಳಿವೆ, ಮೀನುಗಳ ದೃಶ್ಯಗಳಿವೆ. ನೋಡಿ, ಮಲ್ಪೆ ಬಂದರಿಗೆ ಈಗ ಎಂಟ್ರ್ ಆಗ್ತಾ ಇದ್ದೇನೆ. ನಾನೀಗ ಹೋಗ್ತಾ ಇರುವುದು ಮಲ್ಪೆ ಬಂದರ್, ನೀವು ನೋಡ್ತಾ ಇರುವುದು ಕೂಡ ಮಲ್ಪೆ ಬಂದರು ಆಗಿದೆ. Malpe fishing port ಅಂತ ಕರೀತಾರೆ. ಇಲ್ಲಿ ಡೈರೆಕ್ಟಾಗಿ ಒಳಗೆ ಹೋದರೆ ಇಲ್ಲಿ ಮೀನುಗಾರಿಕೆ ಡೈರೆಕ್ಟಾಗಿ ಬೋಟ್ನಿಂದ ಬಂದ ಮೀನುಗಳು ಇಲ್ಲಿಯೇ ಕೆಳಗಿಳಿಸ್ತಾರೆ. ಆ ಬಳಿಕ ಹಲವಾರು ಮೀನುಗಳು ಎಕ್ಸ್ಪೋರ್ಟ್ ಆಗ್ತದೆ. ಕೆಲವು ಮೀನುಗಳನ್ನು ಆಕ್ಷನ್ ಮೂಲಕ ಮಾರಾಟ ಮಾಡ್ತಾರೆ, ಮತ್ತು ಕೆಲವು ಮೀನುಗಳು ಅಲ್ಲಿ ಸಣ್ಣ ಮಾರುಕಟ್ಟೆ ಇದೆ, ಅದರಲ್ಲಿ ಮಾರಾಟ ಮಾಡ್ತಾರೆ. ಹೀಗೆ ವಿವಿಧ ಟೈಪ್ಗಳಲ್ಲಿ ಮಾರಾಟ ಮಾಡುವಂತಹ ಒಂದು ಏಕ ಒಂದೇ ಸೂರಿನಲ್ಲಿ ವಿವಿಧ ರೀತಿಯಲ್ಲಿ ಮಾರಾಟ ಮಾಡುವಂತಹ ಒಂದು ಬಂದರು ಈ ಮಲ್ಪೆ ಬಂದರು. ಹಲವಾರು ಕಾರ್ಮಿಕರಿಗೆ, ಇಡೀ ದೇಶಾದ್ಯಂತ ಹಲವಾರು ಕಾರ್ಮಿಕರಿಗೆ ಒಂದು ಉದ್ಯೋಗ ಸೃಷ್ಟಿಸಿದಂತಹ ಬಂದರು ಇದು. ಅದೇ ರೀತಿ ಮೀನುಗಾರರ ಜೀವನಾಧಾರವಾದ ಜೀವನಾಡಿಯಾದ ಬಂದರಿದು. ಪ್ರತಿಯೊಂದು ಮೀನುಗಾರರು ಕೂಡ ಬಹುತೇಕ ಹೆಚ್ಚಿನ ಮೀನುಗಾರರು ಇಲ್ಲಿಯೇ ಬರ್ತಾರೆ ತಮ್ಮ ಮೀನನ್ನು ಹಿಡಿದುಕೊಂಡು. ವಾಡದಲ್ಲಾಗಿರಬಹುದು, ದೋಣಿಯಲ್ಲಾಗಿರಬಹುದು, ಬೋಟಲ್ಲಾಗಿರಬಹುದು, ಎಲ್ಲ ಇಲ್ಲಿಗೆ ಬರ್ತಾರೆ. ದೊಡ್ಡ ದೊಡ್ಡ ಲೈಲ್ಯಾಂಡ್, ಪರ್ಶಿನ್ ಎಲ್ಲ ಕೂಡ ಈ ಮಲ್ಪೆ ಬಂದರಿಗೆ ಬರ್ತದೆ. ಇಲ್ಲಿರುವ ಗಾಡಿಗಳು ನೋಡಬಹುದು ನೀವು, ಇನ್ಸುಲೇಟರ್ ಇದೆ, ಅದೇ ರೀತಿ ಹಲವಾರು ಗಾಡಿಗಳು, ಸಣ್ಣ ರಿಕ್ಷಾದಿಂದ ಹಿಡಿದು ದೊಡ್ಡ ದೊಡ್ಡ ಸಿಕ್ಸ್ಟೀನ್ ವೀಲರ್ ಗಾಡಿ ತನಕ ಕೂಡ ಇಲ್ಲಿದೆ.
ಅಂದರೆ ಎಲ್ಲವೂ ಕೂಡ ಇಲ್ಲಿ ಮೀನುಗಳು ಎಕ್ಸ್ಪೋರ್ಟ್ ಆಗ್ತದೆ. ಹೊರ ರಾಜ್ಯಗಳಿಗೆ, ಹೊರ ದೇಶಗಳಿಗೆ ಪ್ರತಿಯೊಂದು ಮೀನು ಕೂಡ ಇಲ್ಲಿ ಎಕ್ಸ್ಪೋರ್ಟ್ ಆಗ್ತದೆ. ಎಕ್ಸ್ಪೋರ್ಟ್ ಆಗುವ ಮೀನುಗಳು ಬೇರೆ ಇದೆ, ಅವುಗಳು ಆಕ್ಷನ್ಗೆ ಕೂಡ ಬರುವುದಿಲ್ಲ. ಮತ್ತು ನಮಗೆ ತೆಗೆದುಕೊಳ್ಳಲು ಕೂಡ ಅಸಾಧ್ಯ. ಅದು ತೆಗೆದುಕೊಳ್ಳಲು ಅದನ್ನು ಇಲ್ಲಿ ಮಾರಾಟ ಕೂಡ ಮಾಡುವುದಿಲ್ಲ, ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಮಾಡ್ತಾರೆ ಅದನ್ನು. ಅದು ನಿಮಗೆ ತು ನನಗೆ ಈಗ ತೋರಿಸಲು ಸಾಧ್ಯವಾದರೆ ನಾನು ನಿಮಗೆ ತೋರಿಸ್ತೇನೆ, ಇಲ್ಲದಿದ್ದರೆ ನಾವು ಈ ಮಲ್ಪೆ ಬಂದರ್ನ ವೀಡಿಯೋಸ್ ವೀಕ್ಷಿಸುವ. ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿದರೆ ಮಾತ್ರವಷ್ಟೇ ನನಗೆ ಮತ್ತಷ್ಟು ವೀಡಿಯೋಸ್ ಮಾಡಲು ಸ್ಫೂರ್ತಿಯಾಗ್ತದೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳುತ್ತಾ, ನೋಡಿ ಇಲ್ಲಿ ಒಂದು ದುಡಿಯುವ ವರ್ಗವೇ ಇದೆ. ಬಹಳಷ್ಟು ಶ್ರಮಜೀವಿಗಳು, ಬಹಳಷ್ಟು ಕಷ್ಟಪಟ್ಟು ದುಡಿತಾರೆ ಕೂಡ. ನೀವು ನೋಡ್ತಾ ಇರ್ಬೋದು, ಇದೇನು ಸುಲಭದ ಕೆಲಸ ಅಲ್ಲ. ಒಂದು ಬೋಟ್ನಿಂದ ಮೀನು ಖಾಲಿ ಮಾಡೋದು ಕೂಡ ಬಹಳಷ್ಟು ಕಷ್ಟದ ಕೆಲಸ. ಮೀನು ತಿಂದಷ್ಟು ಸುಲಭ ಅಲ್ಲ, ಬಹಳಷ್ಟು ಕಷ್ಟ ಇದೆ. ಒಂದು ಮೀನು ತಿನ್ನಬೇಕಾದ್ರೂ ಅದರ ಹಿಂದೆ ಬಹಳಷ್ಟು ಶ್ರಮ ಇದೆ. ಶ್ರಮಜೀವಿಗಳು ಜನರ ಹಲವಾರು ರೀತಿಯ ಒಂದು ಕನಸನ್ನು ಕಟ್ಟಿಕೊಂಡು ಸುಖಕರವಾದ ಜೀವನ ನಡೆಸಬೇಕು, ಇವತ್ತು ಚೆನ್ನಾಗಿ ದುಡಿಬೇಕು, ನಾಳೆ ಸುಖವಾಗಿರಬೇಕು ಅಂತ ಭಾವಿಸುತ್ತಾ ಅದೆಷ್ಟೋ ಕನಸು ಕಂಡ ಒಂದು ದೇಹಗಳು ಇಲ್ಲಿ ದುಡಿತಾ ಇದೆ. ನೋಡಿ, ಮೀನುಗಳು ಕೂಡ ನೀವು ನೋಡ್ತಾ ಇರಬಹುದು. ಪ್ರತಿಯೊಂದು ಬೋಟ್ನಿಂದ ಮೀನು ಖಾಲಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಯಾವುದನ್ನು ಗಮನಿಸುವ ಪರಿಸ್ಥಿತಿಯಲ್ಲಿ ಕೂಡ ಅವರಿರುವುದಿಲ್ಲ, ಆ ರೀತಿ ಮೀನನ್ನು ಖಾಲಿ ಮಾಡ್ತಾ ಇರ್ತಾರೆ ನೋಡಿ. ನಾನು ಮಲ್ಪೆ ಬಂದರಿಗೆ ಹೋದ ಹೊತ್ತಲ್ಲಿ ಮೀನು ಬಹಳಷ್ಟು ಕಡಿಮೆ ಇತ್ತು. ನೋಡಿ, ಈಗ ದೊಡ್ಡ ದೊಡ್ಡ ಮೀನುಗಳೆಲ್ಲ ನೋಡ್ತಾ ಇರಬಹುದು. ಎರಡು ಮೀನು ಒಂದು ಬುಟ್ಟಿಯಾಗಿದೆ. ಅದೇ ರೀತಿ ಇಲ್ಲಿ ನೋಡಿ ನಂಗಿದೆ, ನನ್ನ ಫೇವರೆಟ್ ಮೀನಿದು ನಂಗು, ಸಣ್ಣ ಸಣ್ಣ ನಂಗ್ ಅಂತ ಹೇಳ್ತಾರೆ. ಮತ್ತು ಕನ್ನಡದಲ್ಲಿ ಏನು ಹೇಳ್ತಾರಂತ ನನಗೂ ಕೂಡ ಗೊತ್ತಿಲ್ಲ ಮೀನಿನ ಹೆಸರು. ನಮ್ಮ ತುಳುವಿನಲ್ಲಿ ಮತ್ತು ಬ್ಯಾರಿ ಭಾಷೆಯಲ್ಲಿ ಅದಕ್ಕೆ ನಂಗ್ ಅಂತ ಹೇಳ್ತಾರೆ. ಅದೇ ರೀತಿ ನೋಡಿ ಇಲ್ಲಿ ಮೀನಿನ ಯಾವ ರೀತಿ ಕೂಡ ಸೇಲ್ ಆಗ್ತಾ ಉಂಟು ಅಂತ. ಇದು ಆಕ್ಷನಲ್ಲಿ ಕೂಡ ಮೀನು ಮಾರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಇದೆಲ್ಲ ಆಕ್ಷನಲ್ಲಿ ತೆಗೆದುಕೊಂಡದ್ದು, ಏಲಂ ಕರೀತಾರೆ. ಆ ಬಳಿಕ ಅದು ಎಷ್ಟು ರೇಟ್ ಜಾಸ್ತಿಗೆ ಹೋಯಿತು ಅಷ್ಟಕ್ಕೆ ಯಾರು ತಗೊಳ್ತಾರೆ ಅವರಿಗೆ ಕೊಡ್ತಾರೆ. ಹಾಗೆ ನೋಡಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ.
ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ವರ್ಕ್ ಆಗ್ತಾ ಉಂಟು, ಮೀನಿದ್ದು ಅನ್ಲೋಡ್ ಆಗ್ತಾ ಉಂಟು. ಅದೇ ರೀತಿ ಮತ್ತೆ ಕೂಡ ಒಳಗಡೆ ಹೋಗೋಣ, ಯಾವ ರೀತಿ ಹೇಗಿದೆ ನೋಡಿ. ಇಲ್ಲಿ ಕೂಡ ಮೀನು ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಂದರೆ ಸಾಧಾರಣವಾಗಿ ನಾವು ಉಡುಪಿಯಲ್ಲಿ ತೆಗೆದುಕೊಂಡಷ್ಟೇ ರೇಟ್ ಇರ್ತದೆ ಮಲ್ಪೆಯಲ್ಲಿ ಕೂಡ. ಇದು ಉಡುಪಿಯಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿರುವುದು ಮಲ್ಪೆ, ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ. ಉಡುಪಿ ಅಂದರೆ ಉಡುಪಿ ಪೇಟೆ ಮಾತ್ರವಲ್ಲ, ಉಡುಪಿಗೆ ಒಂದು ಮುಕುಟ ಮಣಿಯಂತೆ ಮಲ್ಪೆ ಹಾಗೂ ಮಣಿಪಾಲ ಎರಡು ಕೂಡ ಇದೆ. ಮಣಿಪಾಲ ಎಜುಕೇಷನ್ ಹಬ್ ಆದರೆ ನಮ್ಮ ಮಲ್ಪೆ ಮೀನುಗಾರಿಕೆಯಲ್ಲಿ ಬಹಳಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂತಹ ನಗರ. ಎರಡು ಕೂಡ ಉಡುಪಿಯಲ್ಲಿಯೇ ಇದೆ. ಅದೇ ಉಡುಪಿಯದೊಂದು ದೊಡ್ಡ ಹೈಲೈಟ್. ಉಡುಪಿ ಪೇಟೆ ಮಾತ್ರವಲ್ಲ, ಬಹಳಷ್ಟು ರಶ್ ಇರುವ ಎರಡು ಪೇಟೆಗಳಾಗಿವೆ ಮಣಿಪಾಲ ಮತ್ತು ಮಲ್ಪೆ. ಅದೇ ರೀತಿ ಈಗ ಮಲ್ಪೆಯ ವಿಡಿಯೋಸ್ ಎಲ್ಲ ತೋರಿಸ್ತಾ ಇರುವುದು ನಿಮಗೆ ನೋಡಿ. ಇದು ಮೀನು ಮಾರುಕಟ್ಟೆ, ಇಲ್ಲಿ ಮೀನು ಸೇಲ್ ಮಾಡ್ತಾ ಇರ್ತಾರೆ ಹತ್ತಿರದಲ್ಲಿಯೇ ನೋಡಿ. ಅಲ್ಲಿ ಆಕ್ಷನಲ್ಲಿ ಒಂದು ಕಡೆ ಸೇಲ್ ಮಾಡಿದರೆ ಇಲ್ಲಿ ನಾವು ಇವರು ಕೂಡ ಫ್ರೆಶ್ ಮೀನು ಸೇಲ್ ಮಾಡ್ತಾ ಇರ್ತಾರೆ. ಇಲ್ಲಿ ಕೂಡ ಒಳ್ಳೆ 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 ಮೀನುಗಳಿರ್ತದೆ. ತುಂಬ ಕಾಸ್ಟ್ಲಿಯಿಂದ ಹಿಡಿದು ನಮಗೆ ಬೇಕಾದ ಬಜೆಟ್ಗೆ ಹೊಂದಿಕೊಳ್ಳುವಂತಹ ಅಲ್ಲ ಅಥವಾ ಸಿಗುವಂತಹ ಮೀನುಗಳಿವೆ ನೋಡಿ. ಜಾಸ್ತಿಯಾಗಿ ಸಣ್ಣ ಬೂತಾಯಿ ಮೀನುಗಳೇ ಜಾಸ್ತಿ ಇದೆ ಇವತ್ತು. ಅದೇ ರೀತಿ ದೊಡ್ಡ ದೊಡ್ಡ ಮೀನುಗಳು ಬಹಳಷ್ಟು ಕಡಿಮೆ. ಒಂಥರ ಮೀನಿದ್ದು ಸೀಸನ್ ಮುಕ್ತಾಯ ಆಯಿತು, ಆ ಕಾರಣದಿಂದಿರಬಹುದು. ಈಗ ಮೀನಿನ ಸೀಸನ್ ಸ್ವಲ್ಪ ಕಡಿಮೆ ಆಯಿತು. ಇನ್ನೊಂದು ಲಿಮಿಟ್ನ ಮೀನು ಬರ್ತದೆ, ಮತ್ತು ಮೀನು ಸ್ವಲ್ಪ ಜಾಸ್ತಿ ಕ್ರಯ ಈಗೆಲ್ಲ. ಒಂದು ಟೈಮ್ ಇತ್ತು ನಮ್ಮದು ಸೆಪ್ಟೆಂಬರ್, ಆಗಸ್ಟ್ ಸೆಪ್ಟೆಂಬರಲ್ಲಿ ಮೀನು ಬಹಳಷ್ಟು ಸಿಗ್ತದೆ ಮೀನುಗಾರರಿಗೆ. ಆಗ ಸ್ವಲ್ಪ ಮೀನಿನ ರೇಟು ಕೂಡ ಬಹಳಷ್ಟು ಕಡಿಮೆ ಇರ್ತದೆ. ನಮಗೆ ಬೇಕಾದ ಬಜೆಟಲ್ಲಿ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಕಡಿಮೆ ಬಜೆಟಲ್ಲಿ ನಮಗೆ ಬಹಳಷ್ಟು ಕಾಸ್ಟ್ಲಿ ಮೀನುಗಳು, ಬಹಳಷ್ಟು ಬೆಲೆ ಬಾಳುವ ಮೀನುಗಳು ಕೂಡ ನಮಗೆ ಇಲ್ಲಿ ಸಿಗ್ತದೆ. ಅದು ಒಂದೊಂದು ಟೈಮು. ನಾವೀಗ ಬಂದ ಟೈಮ್ ಅಷ್ಟು ಸರಿ ಇರಲಿಲ್ಲ, ಅಂದರೆ ಮೀನು ಸ್ವಲ್ಪ ಕಾಸ್ಟ್ಲಿ ಇತ್ತು. ಕಾಸ್ಟ್ಲಿ ಅಂದರೆ ತುಂಬ ಕಾಸ್ಟ್ಲಿ ಅಲ್ಲ, ನಿಮಗೆ ಮಲ್ಪೆಗೆ ಬಂದರೆ ಡೈಲಿ ಮೀನೊಂದು ತಗೊಳ್ಬೋದು, ಬೇಕಾದಷ್ಟು ಮೀನು ಬಹಳಷ್ಟು ಕಡಿಮೆ ರೇಟಿಗೆ ಆಕ್ಷನಲ್ಲಿ ಸಿಗ್ತದೆ. ಆದರೆ ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ, ನಮಗೆ ಈ ಮನೆ ಹತ್ತಿರ ಮೀನು ಮಾರ್ಕೊಂಡು ಬರ್ತಾರಲ್ಲ, ಅವರದ್ದಂದರೆ ಡೈಲಿ ಫ್ರೆಶ್ ಮೀನು ಸಿಗ್ತದೆ, ಅಂದರೆ ಅವತ್ತಿನದ್ದು ಅವತ್ತೇ ಸಿಗ್ತದೆ. ಇದು ಈಗ ಒಂದು ಬುಟ್ಟಿ ಮೀನು ನಮಗೆ ನಾಲ್ಕುನೂರು ಐನೂರು ಅಥವಾ ಒಂದು ಸಾವಿರ ರೂಪಾಯಿಗೆ ಸಿಕ್ಕಿದರೂ ಕೂಡ ಅದನ್ನು ಮನೆಯಲ್ಲಿ ಕೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟು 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 ನಾವು ಡೈಲಿ ಅದನ್ನೊಂದು ಪದಾರ್ಥ ಮಾಡುವಾಗ ಅದೊಂಥರ ಚಪ್ಪೆ ಆಗ್ತದೆ. ಡೈಲಿ ತುಂಬ ದಿನ ಫ್ರಿಜ್ಜಲ್ಲಿ ಇಟ್ಟರೆ ಯಾವುದು ಕೂಡ ಅಷ್ಟೇ ಅದರ ಟೇಸ್ಟ್ ಹೋಗ್ತದೆ. ಆ ಕಾರಣದಿಂದ ನೋಡಿ ಬೊಂಡಾಸ್ ಎಲ್ಲ ಉಂಟು, ಬಹಳಷ್ಟು ಬೊಂಡಾಸ್, ಸ್ಕ್ವಿಡ್ ಅಂತ ಹೇಳ್ತಾರೆ, ದೊಡ್ಡ ದೊಡ್ಡ ಬೊಂಡಾಸ್ ಇದು ನೋಡ್ತಾ ಇರ್ಬೋದು. ಇದು ನಮಗೆ ಬೇಕು ಎನಿಸಿದಾಗ ಯಾವ ಬೊಂಡಾಸು ಸಿಗುವುದಿಲ್ಲ, ಮತ್ತು ಸಿಗಡಿ ಕೂಡ ಸಿಗುವುದಿಲ್ಲ. ಈಗ ಎಲ್ಲ ಮೀನುಗಳು ಕೂಡ ಇಲ್ಲಿ ಉಂಟು.
ಇದೆಲ್ಲ ಐಸ್ ಹಾಕಿರ್ತಾರೆ, ಅದೆಲ್ಲ ಎಲ್ರಿಗೂ ಗೊತ್ತಿರುವಂಥದ್ದೇ. ನನ್ನ ವೀಡಿಯೋಸ್ ನೋಡುವವರೆಲ್ಲ ಮೀನುಗಾರಿಕೆ ಬಗ್ಗೆ ಅನುಭವ ಇರುವವರೇ ಆಗಿರಬಹುದು, ಅಥವಾ ಮೀನಿನ ಬಗ್ಗೆ ತಿಳುವಳಿಕೆ ಇದ್ದವರೇ ಜಾಸ್ತಿಯಾಗಿರುವುದು ನನ್ನ ಸಬ್ಸ್ಕ್ರೈಬರ್ಗಳು. ಆ ಕಾರಣದಿಂದ ಇದರ ಬಗ್ಗೆ ಹೆಚ್ಚಿನ ವಿವರಣೆ ಅಗತ್ಯ ಇಲ್ಲ ಅಂತ ಅನಿಸ್ತದೆ. ನೋಡೋಣ, ಮುಂದಕ್ಕೆ ಹೋಗೋಣ. ಯಾರೆಲ್ಲ ಮಲ್ಪೆ ಬಂದರಿಗೆ ಭೇಟಿ ನೀಡಿಲ್ಲ, ಒಮ್ಮೆ ಬನ್ನಿ ಇಲ್ಲಿ, ಒಮ್ಮೆ ಬಂದು ಮೀನು ತಕೊಂಡು ಹೋಗಿ. ದೂರ ದೂರದ ಊರಿನಿಂದಾದರೂ ಪರವಾಗಿಲ್ಲ, ಒಮ್ಮೆ ಬಂದು ಮೀನು ತಕೊಂಡು ಹೋಗಿ, ಒಬ್ಬ ಆಗ ಗೊತ್ತಾಗ್ತದೆ ನಿಮ್ಮ ಊರಿನಲ್ಲೂ ಮೀನಿನ ರೇಟ್ ಇಲ್ಲಿಯ ಮೀನಿನ ರೇಟ್ ಡಿಫರೆಂಟ್ ಗೊತ್ತಾಗ್ತದೆ. ಅದೇ ರೀತಿ ನಮ್ಮ ಕಡೆ ಕೂಡ ಮೀನು ಸಿಗ್ತದೆ ಫ್ರೆಶ್, ಅಂದರೆ ಉಚ್ಚಿಲ ಎಲ್ಲ ಫ್ರೆಶ್ ಸಿಗ್ತದೆ. ಬೆಳಿಗ್ಗೆ ಬೇಗ ಹೋದರೆ ವಾಡದಲ್ಲಿ ಸಮುದ್ರದಿಂದ ಮೀನು ಹಿಡ್ಕೊಂಡು ಬರ್ತಾರೆ. ಆದರೆ ಇಷ್ಟು ಕಡಿಮೆ ಕ್ರಯದಲ್ಲಿ ಸಿಗುವುದಿಲ್ಲ, ಸ್ವಲ್ಪ ಕಾಸ್ಟ್ಲಿ ಇರ್ತದೆ, ಆದರೂ ಕೂಡ ಫ್ರೆಶ್ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೂಡ ಮತ್ತೊಂದು ವಿಶೇಷತೆ ಏನಂದರೆ ಪರ್ಷಿನಿಂದ ಬಂದ ಮೀನುಗಳು ಫ್ರೆಶ್ ಇರ್ತದೆ. ಅದೇ ರೀತಿ ಲೈಲ್ಯಾಂಡ್ ಅಂತ ಇರ್ತದಲ್ಲ, ಅದುಗಳು ಆಳ ಸಮುದ್ರದ ಮೀನುಗಾರಿಕೆಗೆ ಹೋಗುವಂತಹ ಅದು ವಾಡಗಳಿರ್ತದಲ್ಲ, ಶಿಪ್ ಎಲ್ಲ, ಅದೆಲ್ಲ ಒಂದು ಹತ್ತು ಹದಿನೈದು ದಿನ ಆಗ್ತದೆ ಹೋಗಿ ಬರುವಾಗ, ಕನಿಷ್ಠ ಅಂದರೂ ಒಂದು ವಾರ ಆಗ್ತದೆ. ಅವುಗಳು ಮೀನುಗಳು ಅಷ್ಟು ಫ್ರೆಶ್ ಇರುವುದಿಲ್ಲ, ಯಾಕೆಂದರೆ ಐಸಲ್ಲಿ ಇಟ್ಟಿರ್ತಾರಲ್ಲ, ಅದು ಸ್ವಲ್ಪ ನಮಗೆ ರೇಟ್ ಕೂಡ ಕಡಿಮೆಯಲ್ಲಿ ಸಿಗ್ತದೆ. ಅಲ್ಲಿ ಬೂತಾಯಿ ಬಂಗಡೆ ಎಲ್ಲ ಬಂದರೆ ಇಲ್ಲಿ ಕೂಡ ಬಹಳಷ್ಟು ಕಡಿಮೆ ಕ್ರಯದಲ್ಲಿ ಸಿಗ್ತದೆ, ಆದರೆ ಅಷ್ಟು ಫ್ರೆಶ್ ಇರುವುದಿಲ್ಲ. ಪರ್ಷಿನ್ ಮತ್ತು ವಾಡದವರು ಹೋಗ್ತಾರಲ್ಲ, ಅವರದ್ದು ಮೀನು ಬಹಳಷ್ಟು ಫ್ರೆಶ್ ಇರ್ತದೆ. ಅಂದರೆ ಅವತ್ತಿನದ್ದು ಅವತ್ತೇ ಅವರು ಹಿಡ್ಕೊಂಡು ಬರ್ತಾರೆ. ಮತ್ತು ಇಲ್ಲಿ ನಮಗೆ ಕೂಡ ಸ್ವಲ್ಪ ಅದು ಕಾಸ್ಟ್ಲಿ ಇರ್ತದೆ, ಲೈಲ್ಯಾಂಡಿದ್ದು ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತದೆ. ಅದು ಒಂದು ಸ್ಪೆಷಾಲಿಟಿ, ಅದು ಎಲ್ಲ ಕಡೆ ಹಾಗೆ ಅಲ್ಲ. ಮಲ್ಪೆಯಲ್ಲಿ ಅದೊಂದು ಅಂದರೆ ಲೈಲ್ಯಾಂಡ್ ಬೋಟ್ಗಳೆಲ್ಲ ಬರೋದು ಮಲ್ಪೆಗೆ, ಮಲ್ಪೆ ಪೋರ್ಟಿಗೆ ಬರ್ತದೆ. ಆ ಕಾರಣದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯದ ಬೋಟ್ಗಳು ಕೂಡ ಮೀನುಗಾರಿಕೆಯದ್ದು ಇಲ್ಲಿಗೆ ಬರ್ತದೆ. ನೋಡಿ, ಇಲ್ಲಿ ಮೀನು ಖಾಲಿ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ದೊಡ್ಡ ಸೈಜ್ ಇದ್ದು ಮೀನುಗಳು ನೋಡಿ. ನಮ್ಮ ಕುಟ್ಟಿ ಅಂಜಲು, ಅಂಜಲು ಮತ್ತು ಬೇರೆ ಬೇರೆ ಮೀನುಗಳಿವೆ, ನೀವು ನೋಡ್ತಾ ಇರಬಹುದು. ಅದೇ ರೀತಿ ನೋಡುವಾಗಲೇ ಖುಷಿ ಆಗ್ತದೆ. ಅದರಲ್ಲಿ ಎಲ್ಲ ಇರುವುದು ಬಹಳಷ್ಟು ದೊಡ್ಡ ಸೈಜಿನ ಮೀನುಗಳು. ಅದು ಈಗ ಮತ್ತೆ ಅದರ ಒಳಗಿಂದ ತೆಗೆತಾ ಇದ್ದಾರೆ ಮೀನುಗಳನ್ನು, ನೀವು ನೋಡ್ತಾ ಇರಬಹುದು. ನೋಡಿ ಎಷ್ಟೆಷ್ಟು ದೊಡ್ಡದಿದೆ ಅಂತ. ಅದಕ್ಕಿಂತ ದೊಡ್ಡ ದೊಡ್ಡ ಮೀನುಗಳಿವೆ. ಅದು ಮಾತ್ರ ಅಲ್ಲ, ಇದೆಲ್ಲ ನೋಡಿ ಬಾಕ್ಸಲ್ಲಿ ಇದೆಲ್ಲ ಎಕ್ಸ್ಪೋರ್ಟ್ ಆಗುವಂಥದ್ದು ಆಯಿತಾ. ಇದ್ಯಾವುದು ಕೂಡ ಇಲ್ಲಿ ನಮಗೆ ಸಿಗುವುದಿಲ್ಲ, ಇದುವರೆ ಎಲ್ಲಿಗೋ ಕಳಿಸ್ತಾರೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಆಗಿರಬಹುದು, ಇನ್ಸುಲೇಟರ್ಗೆಲ್ಲ ಅಂತಾರಾಜ್ಯ ಮಟ್ಟಕ್ಕೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಎಕ್ಸ್ಪೋರ್ಟ್ ಆಗ್ತದೆ ಇಲ್ಲಿಯ ಮೀನುಗಳು, ಮಲ್ಪೆಯ ಮೀನುಗಳು. ಆ ಕಾರಣದಿಂದಾಗಿದೆ ಮಲ್ಪೆ ಬಹಳಷ್ಟು ಫೇಮಸ್ ಆಗಿದ್ದು. ನೋಡಿ, ಈಗ ಇಲ್ಲಿ ಹೇಗೆ ಆಗಿದೆ ಅಂದರೆ, ಮೊದಲೆಲ್ಲ ಸ್ಥಳೀಯರೇ ಕೆಲಸ ಮಾಡ್ತಾಯಿದ್ರು, ಈಗ ಸ್ಥಳೀಯರ ಜೊತೆ ನಮ್ಮ ಉತ್ತರ Karnataka ದ ಬಹಳಷ್ಟು ಮಂದಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಒರಿಸ್ಸಾ, ಅಸ್ಸಾಂನಂತಹ ಮತ್ತು ಜಾರ್ಖಂಡ್ನಂತಹ ರಾಜ್ಯಗಳ ಜನರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನೋಡಿ, ಇದೊಂದು ಮೀನು ನೋಡಿ, ಅದರದ್ದು ಮುಖ ನೋಡಿ. ಇದು ಯಾವ ಮೀನಂತ ನಿಮಗೆ ಗೊತ್ತಿದ್ರೆ ತಿಳಿಸಿ ಆಯಿತಾ.
ಕಮೆಂಟ್ ಮೂಲಕ ತಿಳಿಸಿ ಈ ಮೀನು. ಅದೇ ರೀತಿ ಇಲ್ಲೊಂದು ಮೀನು ನೋಡಿ, ಎಷ್ಟು ದೊಡ್ಡ ದೊಡ್ಡ ಮೀನುಗಳು ನೋಡಿ. ಇದು ಸಾಧಾರಣ ನನಗಿಂತ ಸ್ವಲ್ಪ ಸಣ್ಣದಿದೆ ಅಷ್ಟೇ. ನೋಡಿ ಎಷ್ಟು ದೊಡ್ಡ ದೊಡ್ಡ ಮೀನುಗಳು ಅಂತ. ಅದರ ಮೇಲೆ ಐಸ್ ಹಾಕ್ತಾ ಇದ್ದಾರೆ. ಅದು ಹೆಚ್ಚಿನ ಅಂಶ ಎಲ್ಲಿಗೋ ತಗೊಂಡೋಗ್ಲಿಕ್ಕೆ ಉಂಟು. ಈಗಷ್ಟೇ ನಮ್ಮ ಬೋಟಿನಿಂದ ತೆಗೆದದ್ದವರು. ಅದೀಗ ಅದಕ್ಕೆ ಐಸ್ ಹಾಕಿ ಮತ್ತು ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ತಗೊಂಡೋಗ್ತಾರ ಏನೋ ಗೊತ್ತಿಲ್ಲ, ನೋಡಬೇಕಷ್ಟೇ ಅದು ಏನಂತ. ಅದು ನೋಡುವಷ್ಟು ಟೈಮ್ ಕೂಡ ನನ್ನಲ್ಲಿಲ್ಲ, ನಿಮಗೆ ವೀಡಿಯೋಸ್ ತೋರಿಸ್ತಿದ್ದೀನಿ ನೋಡಿ. ಇದು ಕೊಂತಿ ಅಲ್ವಾ, ಕೊಂತಿಯೇ ನೋಡಿ, ಅದರದ್ದು ಚೂಪುಂಟು. ಇಂಥ ಮತ್ತೊಂದು ಮೀನು ಉಂಟಂತೆ, ಅದು ಜನರಿಗೆ ಬಹಳಷ್ಟು ಉಪದ್ರ ಮಾಡ್ತದಂತ ಹೇಳ್ತಾ ಇದ್ರು. ಮೊನ್ನೆ ಯಾರೋ ಒಬ್ಬರು ಮೀನುಗಾರನಿಗೆ ಅದು ಬಂದು ಹಾರಿ ಬಂದು ಚುಚ್ಚಿ ಅವರು ಸ್ಪಾಟ್ ಡೆತ್ ಆಗಿದ್ದಾರೆ ಕಡಲಲ್ಲಿ ಅಂತ ಹೇಳ್ತಾ ಇದ್ರು. ಇದೇ ಇಂತಹದ್ದೇ ಮೀನು, ಈ ಕೊಂತಿ ಅಂತ ದೊಡ್ಡ ದೊಡ್ಡ ಚೂಪು ಚೂಪು ಉಂಟು ಅದರದ್ದು, ಅದರಲ್ಲೇ ಬಂದು ಚುಚ್ಚುತ್ತದೆ ಅಂತೆ ಹಾರಿ. ಮೊನ್ನೆ ಒಂದು ಇಂಥದ್ದೊಂದು ಘಟನೆ ಆಗಿದೆ. ನಮ್ಮ ಕುಂದಾಪುರ ಮೂಲದ ಉಡುಪಿ ಮೂಲದ ಒಬ್ಬ ವ್ಯಕ್ತಿ ಅದರ ದಾಳಿಗೆ ತುತ್ತಾಗಿ ಮರಣ ಹೊಂದಿದ್ದಾರೆ ಅಂತ ನ್ಯೂಸ್ ನೋಡಿದ್ದೇನೆ ನಾನು. ನೋಡಿ ಇಲ್ಲಿ ನೋಡಿ, ಕಾಗೆಗಳು ಕೂಡ ಮೀನನ್ನು ತಕೊಂಡೋಗ್ತವೆ ರಾಜಾರೋಷವಾಗಿ, ಯಾವುದೇ ಭಯವಿಲ್ಲದೆ. ನೋಡಿ ಇಲ್ಲಿ ಸಣ್ಣ ಸಣ್ಣ ತರು ಬೂತಾಯಿ, ಸಣ್ಣ ಬೂತಾಯಿಗಳೆಲ್ಲ ಇಲ್ಲಿದೆ ನೋಡಿ, ರಾಶಿ ರಾಶಿ ಇದೆ. ಇದು ವಾಡ, ಗೊತ್ತಾಯ್ತಾ? ಇದು ವಾಡದಲ್ಲಿ ಮೀನು ತಕೊಂಡು ಬಂದಿದ್ದಾರೆ ಇವರು. ಅದೇ ರೀತಿ ಪರ್ಷಿನ್ ಬೇರೆ ಉಂಟು, ಅದು ನಾನು ನಿಮಗೆ ತೋರಿಸ್ತೇನೆ. ಆಗ ಅದೊಂದು ಲೈಲ್ಯಾಂಡ್ ಅದು ಆಗ ತೆಗೆದಿದ್ದು ನೋಡಿ. ಇದರಲ್ಲೆಲ್ಲ ತರುಬೂತಾಯಿ, ಎಲ್ಲ ತರುಬೂತಾಯಿದು ರಾಶಿಯೇ ಇದೆ. ಎಲ್ಲ ಕಡೆ ಸಣ್ಣ ಬೂತಾಯಿಗಳು ತುಂಬಿಕೊಂಡಿದೆ ಈಗ. ಅದಂದರೆ ಅದರದ್ದೊಂದು ನಮ್ಮದು ಮಸಾಲೆ ಮಾಡ್ತಾರಲ್ಲ, ಅದು ಒಳ್ಳೆಯದಾಗ್ತದೆ ಬಹಳಷ್ಟು, ಅಂದರೆ ಬಹಳ ಟೇಸ್ಟ್ ಕೂಡ ಇರ್ತದೆ. ದೊಡ್ಡ ಬೂತಾಯಿಯಷ್ಟು ಟೇಸ್ಟ್ ಇಲ್ಲದಿದ್ದರೂ ಕೂಡ ನಮಗೆ ಆಗ್ತದೆ, ಅದು ತೊಂದರೆ ಇಲ್ಲ. ವಿಶಾಲವಾದ ಬಂದರು ನೋಡಿ. ನಿಮಗೆ ಇದರ ಆ ಕಡೆಯ ದೃಶ್ಯ ಕೂಡ ತೋರಿಸ್ತೇನೆ. ಅದು ಪಡುಕೆರೆ, ಅಲ್ಲೆಲ್ಲ ಫಿಶಿಂಗ್ ಎಲ್ಲ ಮಾಡ್ತಾರೆ, ಗಾಳ ಹಾಕಿ ಮೀನು ಹಿಡಿತಾರೆ. ಅಲ್ಲಿ ಕೂಡ ದೊಡ್ಡ ದೊಡ್ಡ ಮೀನು ಸಿಗ್ತದೆ ಗಾಳ ಹಾಕುವಾಗ. ಅದೇ ರೀತಿ ನೋಡಿ ಮಲ್ಪೆ ಬಂದರು ಎಷ್ಟು ನೀಟಾಗಿದೆ ನೋಡಿ ನೀವು, ಎಷ್ಟು ಕ್ಲಿಯರ್ ಆಗಿದೆ ಅಂತ. ಬಹಳಷ್ಟು ಕ್ಲೀನ್ ಇದೆ. ಮಳೆ ಇಲ್ಲದ ಕಾರಣ, ಮಳೆ ಇದ್ದರೆ ಎಲ್ಲ ಗಲೀಜಾಗ್ತದೆ, ಕಂಪ್ಲೀಟ್ ಗಲೀಜಾಗ್ತದೆ. ಒಬ್ಬೊಬ್ಬರು ಎರಡೆರಡು ಬಾಕ್ಸ್ ಎಲ್ಲ ಇಟ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅಷ್ಟೇ ಬಾಕ್ಸನ್ನು ಮೀನು ಕೂಡ ತುಂಬಿಕೊಂಡು ಹೋಗ್ತಾರೆ ಅವರ ತಲೆಯಲ್ಲಿ ಹೊತ್ತುಕೊಂಡು. ಅದು ಇಲ್ಲಿ ಅವರಲ್ಲ, ಜಾರ್ಖಂಡ್ ಅಸ್ಸಾಂನವರು. ಅವರು ಈ ಬಾಕ್ಸ್ ಹೊರುವುದರಲ್ಲಿ ಬಹಳ ಹುಷಾರವರು, ಬಹಳಷ್ಟು ಇದಿದ್ದಾರೆ, ಇಂಪ್ರೂವ್ಮೆಂಟ್ ಇದ್ದಾರೆ ನಮಗಿಂತ. ಅಂದರೆ ನಾವು ಊರಿನವರಲ್ಲ, ನಾವು ಎಷ್ಟಾದರೂ ಕೆಲಸ ಮಾಡುವುದರಲ್ಲಿ ಸ್ವಲ್ಪ ಹಿಂದೆ, ಅಂದರೆ ಐಡಿಯಾದಲ್ಲಿ ಇರ್ತೇವೆ. ಈಗ ಯಾವುದಂದರೆ ದುಡಿಯುವುದರಲ್ಲಿ ಸ್ವಲ್ಪ ಮಾಡಿಸ್ತೇವೆ ಕೆಲಸ, ಆದರೂ ದುಡಿಯೋದ್ರಲ್ಲಿ ಸ್ವಲ್ಪ ಹಿಂದೆ ಅಂತ ನನ್ನ ಅಭಿಪ್ರಾಯ. ಆದರೆ ಕೆಲವರು ದುಡಿತಾರೆ, ಇಲ್ಲ ಅಂತ ಇಲ್ಲ. ನೋಡಿ, ಇದೆಲ್ಲ ಊರಿನವರಾಯ್ತಾ, ಬಹಳ ಸುಲಭದ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಸುಲಭ ಸುಲಭದ್ದು ಹೊರುವಂಥ ಕೆಲಸ ಅವರು ಮಾಡ್ತಾರೆ. ಯಾರು? ನಮ್ಮ ಅಸ್ಸಾಂ, ಜಾರ್ಖಂಡ್ ಆ ಕಡೆಯವರು, ಮತ್ತು ಉತ್ತರ Karnataka ದ ಮಂದಿಯೆಲ್ಲ ಇರ್ತಾರಲ್ಲ, ಅವರು ಮಾಡ್ತಾರೆ ಕಷ್ಟದ ಕೆಲಸವನ್ನೆಲ್ಲ. ಅವರಿಗೆ ಸಂಬಳ ಉಂಟಲ್ಲ, ಆ ಕಾರಣದಿಂದ ಇರಬಹುದು. ಅದೇ ರೀತಿ ನೋಡಿ, ಇಲ್ಲಿ ಇಲ್ಲೆಲ್ಲ ಮೀನೆಲ್ಲ ನಮ್ಮದು ಇದು ಮಾಡ್ತಾರೆ, ಅಂದರೆ ಕಟ್ಟಿಂಗ್ ಮಾಡ್ತಾ ಇರ್ತಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಮೀನು ಕಟ್ಟಿಂಗ್ ಮಾಡಿದರೆ ಮೂವತ್ತು ರೂಪಾಯಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಬೇರೆ ಬೇರೆ ಸೈಜಿನ ಮತ್ತು ಬೇರೆ ಬೇರೆ ಮೀನುಗಳ ಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಮೀನು ಕಟ್ಟಿಂಗಿಗೆ ಚಾರ್ಜ್ ತೆಗೆದುಕೊಳ್ತಾರೆ. ನೋಡಿ, ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಇಲ್ಲಿ ಮೀನು ಕಟ್ಟಿಂಗ್. ಆ ಬಳಿಕ ಬೇರೆ ಬೇರೆ ಅದರ ಬೇರೆ ಬೇರೆ ಇರ್ತದಲ್ಲ, ನಿಮ್ಗೆ ಗೊತ್ತಿರಬಹುದು. ಒಂದೊಂದು ಕಟ್ಟಿಂಗಿಗೆ ಒಂದೊಂದು ಟೈಪ್ ರೇಟ್ ಇರ್ತದೆ. ಈಗ ಯಾರು ಮನೆಯಲ್ಲಿ ಮೀನು ಕಟ್ ಮಾಡಲಿಕ್ಕೆ ಸ್ವಲ್ಪ ಆಚೀಚೆ ನೋಡುವಂತಹ ಸಮಯದಲ್ಲಿ ಇವರು ನಮಗೆ ಬಹಳಷ್ಟು ಒಂದು ಉಪಕಾರ ಆಗ್ತದೆ. ಮೂವತ್ತು ರೂಪಾಯಿ ಕೊಟ್ಟರೂ ಪರವಾಗಿಲ್ಲ, ಒಂದು ಮೀನನ್ನು ಕ್ಲೀನ್ ಮಾಡಿ ಕೊಡ್ತಾರಲ್ಲ ಅಂತ ನಮಗೆ ಕೂಡ ಒಂದು ಖುಷಿ ಆಗ್ತದೆ. ಆ ಕಾರಣದಿಂದ ಕೆಲವರು ಮೂವತ್ತು ರೂಪಾಯಿವರೆಗೆ ಐವತ್ತು ರೂಪಾಯಿ ಕೊಡ್ತಾರೆ, ಹಾಗೆಲ್ಲ ಮಾಡ್ತಾರೆ. ಅದರಿಂದ ಅವರಿಗೂ ಖುಷಿ, ನಮಗೂ ಕೂಡ ಮನಸ್ಸಂತೃಪ್ತಿ ಅಂತ ಇರ್ತದೆ. ನೋಡಿ, ಇಲ್ಲಿ ಮತ್ತೊಂದು ಆಕ್ಷನ್ ಕರೀತಾ ಇದ್ದಾರೆ, ಇಲ್ಲಿ ಏಲಂ ಮಾಡ್ತಾ ಇದ್ದಾರೆ ಮೀನು. ಒಂದು ಕಡೆ ಏಲಂ ಮಾಡಿದ ಮೀನನ್ನು ಈ ಹೆಂಗಸು ಬುಟ್ಟಿಗೆ ತುಂಬಿಸಿ ಅಲ್ಲೇ ಮಾರಾಟ ಮಾಡ್ತಾರೆ ಕೆಲವೊಮ್ಮೆ, ಕೆಲವೊಮ್ಮೆ ಬೇರೆ ಕಡೆ ಕೂಡ ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಬಂಗುಡೆ ಎಲ್ಲ ಯಾವ ರೀತಿ ಸೇಲ್ ಆಗ್ತಾ ಉಂಟಂತ ನೋಡಿ. ಇದು ಬಹಳಷ್ಟು ಕಡಿಮೆಗೆ, ಅಂದರೆ ಸಾವಿರದ ನಾಲ್ಕುನೂರು ರೂಪಾಯಿಗೆ ಇಷ್ಟು ಬಂಗುಡೆ ಸೇಲ್ ಆಯಿತು ಏಲಮಲ್ಲಿ. ನಾವೀಗ ಒಂದು ಐದು ಬಂಗುಡೆ ತಗೊಳ್ಬೇಕಾದ್ರೂ ഇരുನೂರು ರೂಪಾಯಿ ಕೊಡಬೇಕು ನಮ್ಮ ಹಳ್ಳಿಯಲ್ಲಿ. ಈಗ ನೋಡಿ ಎಷ್ಟು ಬಂಗುಡೆ ಇದೆ ಅಂತ. ಹಾಗೆ ಈ ಮಲ್ಪೆಯ ವಿಶೇಷತೆಯೇ ಹಾಗೆ. ಇಷ್ಟು ಮೀನನ್ನು ತೆಗೆದು ತೆಗೆದುಕೊಂಡು ಹೋಗಿ ಒಮ್ಮೆಲೆ ನಮಗೆ ಇದು ಮಾಡಲಿಕ್ಕೆ ಆಗೋದಿಲ್ಲ, ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟು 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 ಅದು ಚಪ್ಪೆ ಆಗಿ ಹೋಗ್ತದೆ. ಆ ಬಳಿಕ ಟೇಸ್ಟ್ ಕಮ್ಮಿ ಆಗ್ತದೆ. ಫ್ರೆಶ್ ಆದರೆ ಮಾತ್ರ ಅಲ್ಲ ಟೇಸ್ಟ್ ಇರುವುದು ಮೀನು. ಆ ಕಾರಣದಿಂದ ಹೆಚ್ಚಿನ ನಮ್ಮ ಸ್ಥಳೀಯರು ಇಲ್ಲಿಗೆ ಬಂದು ಆಪ್ಷನ್ಗೆ ನಿಲ್ಲುವುದಿಲ್ಲ, ಬಹಳಷ್ಟು ಕಡಿಮೆ. ಮನೆ ಹತ್ತಿರ ಮಾರ್ಕೊಂಡು ಬಂದ ಮೀನನ್ನೇ ತೆಗೆದುಕೊಳ್ತಾರೆ. ಅದು ಸ್ವಲ್ಪ ಫ್ರೆಶ್ ಇರ್ತದೆ, ಡೈಲಿ ಬರ್ತಾರಲ್ಲ, ಡೈಲಿ ಬಂದರೆ ಡೈಲಿ ಫ್ರೆಶ್ ಮೀನು ಸಿಗ್ತದಂತ ಐವತ್ತು ರೂಪಾಯಿ, ನೂರು ರೂಪಾಯಿ, ഇരുನೂರು ರೂಪಾಯಿ ಹೀಗೆ ಮೀನು ತಗೊಂಡು ಡೈಲಿ ತೆಗೆದುಕೊಳ್ತಾರೆ. ಮಲ್ಪೆ ತನಕ ಬರುವುದಿಲ್ಲ. ಮಲ್ಪೆಗೆ ಬಂದರೆ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತದೆ. ನೋಡಿ ಫ್ರೆಂಡ್ಸ್, ಮಲ್ಪೆ ಬಂದರ ವೀಡಿಯೋಸ್ ಎಲ್ಲ ನೋಡಿದ್ರಿ ನೀವು. ನಿಮಗೆ ಈ ವಿಡಿಯೋ ಹೇಗಾಯಿತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಲು ಮರೆಯದಿರಿ. ಅದೇ ರೀತಿ ಮುಂದೆ ಇನ್ನಷ್ಟು ವೀಡಿಯೋಸ್ಗಳನ್ನು ಕೂಡ ನಮ್ಮ ಈ ಚಾನೆಲ್ ನಿಮಗೆ ತೋರಿಸ್ತಾ ಇರ್ತದೆ. ಇದಕ್ಕೆಲ್ಲ ಪ್ರಮುಖವಾಗಿ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ ಅಂತ ಹೇಳುತ್ತಾ ನನ್ನ ಈ ಪುಟ್ಟ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಬಾಯ್.
ನೋಡಿದ್ರಲ್ಲ ಸ್ನೇಹಿತರೆ ಮಲ್ಪೆ ಬಂದರಿನ ವಿಡಿಯೋಸ್. ಇದಕ್ಕಿಂತ ಮುಂಚೆ ಹಲವಾರು ವಿಡಿಯೋಸ್ಗಳು ನೀವು ನೋಡಿರಬಹುದು, ಆದರೆ ಇದು ಕೂಡ ಒಂದು ಸ್ಪೆಷಲ್ ಆಗಿ ನೀವು ನೋಡಿ ಅಂತ ಹೇಳುತ್ತಾ, ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ರೆಗ್ಯುಲರ್ ಆಗಿ ನೋಡ್ತಾ ಇರುವವರು ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.